ಎಲ್ಲೂ ಇಲ್ಲ ಇವತ್ತು ಪ್ರೋಗ್ರಾಮು.
ಇಲ್ಲ ಇವತ್ತು.
ಓಡಿಸ್ತಾರೆ ಬಾಸ್. ಮೈಸೂರಲ್ಲೇ ಓಡ್ಸಿದ್ರ ಅವತ್ತು ನಮ್ ಗಾಡಿ.
ಒಂದ್
ಹ್ಞೂ, ಮೈಸೂರ್ಲಿದ್ದು ಓಡ್ಸ್ಕೊಂಡ್ ಬಂದ್ರು ಇಲ್ಲಿ ಗಂಟ, ಮಾಮೂಲಿ ಟೋಲ್ ಹತ್ರ, ಟೋಲ್ ಗಂಟ. ನಾನೇ ಗಾಬರಿ ಆಗ್ಬಿಟ್ಟೆ.
ಒಂದು ಐದಾರು ವರ್ಷದಿಂದ ಓಡಿಸ್ತೀವಿ
ಯಾವ ಥರ ಮನೆಗೆ ಹೋದಾಗ ಯಾವ ಥರ ನೋಡ್ಕೋತಾರೆ ಸರ್?
ಸರ್. ಮನೆಗೆ ಹೋದ್ರೆ ಅದೇ ಹೇಳಿಲ್ವ, ಅವರು ಅವರು ಕೀಳು ಮೇಲು ಅನ್ನೋದು ಅವ್ರ ಹತ್ರ ಇಲ್ಲ. ಬರೋರ್ನೆಲ್ಲಾರು ಬನ್ನಿ ಅಂತಾರೆ. ಅವ್ರ ಹತ್ರ ಒಳ್ಳೆತನ ಇರ್ಬೇಕು. ಒಳ್ಳೆತನ ಇದ್ರೆ ಅವ್ರ ಹತ್ರ ಸೇರ್ಪಡೆ ಆಗ್ತಾರೆ.
ಹ್ಮ್.
ಅವ್ರ ಕ್ವಾಲಿಟಿ ಚೆನ್ನಾಗಿಲ್ಲ, ಅವ್ರ ಹತ್ರ ಏನಾರ ಕೆಟ್ಟ ಹೆಸರು ಇದೆಯಾ ಅಂದ್ರೆ ಅವ್ರ ಅವ್ರು ಜನ್ಮಕ್ಕೂ ಸೇರ್ಸ್ಕೊಳಲ್ಲ.
ಹ್ಮ್.
ಕಷ್ಟ ಅಂತ ಬಂದ್ರೆ ಬನ್ನಿಯಪ್ಪ. ಈಗ ಅವ್ರ ಹತ್ರ ನೋಡಿ, ಅವ್ರ ಹತ್ರ ಮಾಡೋರು ಅಷ್ಟು ಪ್ರಾಬ್ಲಮ್ ಎಲ್ಲ ಪ್ರಾಬ್ಲಮ್ ಇರೋರಿಗೆ ಕಲೆಕ್ಷನ್ ನಾನ್ ಕೊಡ್ತೀನಿಯಪ್ಪ, ಕಲೆಕ್ಷನ್ ಇಲ್ಲಮ್ಮ ಅಂದ್ರೆ ಏನೋ ಪ್ರಾಬ್ಲಮ್ ಏನಾರ ಮನೇಲಿ ರೇಷನ್ ಇಲ್ಲ ಏನಾರ ಇಲ್ಲ ಅಂದ್ರೆ ಅವರೇ ಐನೂರು ಸಾವಿರ ಕೊಟ್ಟು ಕಳಿಸ್ತಾರೆ.
ಹ್ಮ್.
ಮನೆಗೆ ಅಕ್ಕಿ ಬೇಕಾ ಕೊಟ್ಟು ಕಳಿಸ್ತಾರೆ. ಯಾರು ಮಾಡ್ತಾರೆ ಇವತ್ತು? ಯಾವ ರಾಜಕೀಯದವ್ರು ಯಾರು ರಾಜಕಾರಣಿ ಮಾಡ್ತಾ ಇದ್ದಾರೆ? ಯಾವ ಆಕ್ಟ್ರೆಸ್ ಮಾಡ್ತಾ ಇದ್ದಾರೆ? ಯಾರು ಮಾಡ್ತಾ ಇಲ್ಲ. ಇವ್ರು ನಮ್ಮ ಮಧ್ಯದಲ್ಲಿ ನಮಗೆ ಕಷ್ಟ ನೋಡಿ. ಈ ಹುಡುಗನ್ ನೋಡಿ, ಅವನು ಅಷ್ಟೇ, ಅವ್ರ ತಾಯಿ ತೀರೋದ್ರು ಅಷ್ಟು ಹೆಲ್ಪ್ ಮಾಡಿದ್ದಾರೆ. ನಾವೆಲ್ಲ ಚೆನ್ನಾಗಿದ್ದೀವಿ ಅಂದ್ರೆ ಅವರೇ ಕಾರಣ ಸರ್. ಸೊ ನನ್ಗೆ ಅಷ್ಟು ಕೌಂಟ್ ಗೊತ್ತಿಲ್ಲ, ಎಷ್ಟು ಆಟೋ ಐತೆ ಅನ್ನೋದು ಗೊತ್ತಿಲ್ಲ.
ಚಾಲಕರೆಲ್ಲ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಇಪ್ಪತ್ತು ಗಾಡಿ ಐತೆ.
ಹ್ಮ್.
ಗಾಡಿಗಳು ಜಾಸ್ತಿ ಇತ್ತು, ಸ್ವಲ್ಪ ಡ್ರೈವರ್ಗಳು ಸರಿ ಇಲ್ಲ, ಅದನ್ನೇ ಹೇಳದ್ನಲ್ಲ.
ಹ್ಮ್. ಹ್ಮ್.
ಆ ಸರಿ ಇಲ್ಲದೆ ಡ್ರೈವರ್ ಇಂದ ಅವ್ರ ಗಾಡಿಗಳು ಸುಮಾರು ಗಾಡಿಗಳು ಕಳ್ಕೊಂಡಿದ್ದಾರೆ. ಈಗ ಏನಪ್ಪಾ ಅಂದ್ರೆ ಎಲ್ಲಾ ಡ್ರೈವರ್ ಚೆನ್ನಾಗಿರೋರು ಅವ್ರ ಕಷ್ಟ ಅನ್ನೋರ್ಗೆ ಗಾಡಿ ಕೊಡ್ತಾರೆ, ಸೋಕಿ ಗೀಕಿ ಮಾಡೋರ್ಗೆ ಗಾಡಿ ಇಲ್ಲ.
ಹ್ಮ್ ಹ್ಮ್. ಹ್ಮ್.
ನಾನು ಪೇಂಟ್ ಕೆಲಸ ಮಾಡ್ತೀನಿ, ಅದ್ ಬರೀ ಕೆಲಸ ಇಲ್ಲ ಈಗ ತ್ರೀ ಡೇಸ್ ಇಂದ. ಈಗ ಅದರಿಂದ ನನಗೆ ಹೊಟ್ಟೆಪಾಡು ನಡೀತೈತೆ. ಆಟೋ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಹೌದು. ನಿಮ್ಮ ಹೆಸರು ಸರ್?
ಬದುಕಕ್ಕೆ ಒಂದ್ ದಾರಿ ಮಾಡ್ತಾರೆ ಸರ್. ಸತ್ಯ ಅಂತ ಪೇಂಟರ್ ಸತ್ಯ ಸತ್ಯ.
ನಿಮ್ಮ ಹೆಸರು?
ರಾಣಿ ಚೆನ್ನಮ್ಮ ಪ್ರಶಸ್ತಿನ ರಾಜ್ಯ ಮಟ್ಟದಲ್ಲಿ ಕೊಟ್ಟು ನನ್ನನ್ನು ನ್ಯಾಯಮೂರ್ತಿ ಸಂತೋಷ್ ಕುಮಾರ್ ಹೆಗಡೆ ನಿವೃತ್ತ ವಿಶ್ರಾಂತಿ ವೃತ್ತರು ನನ್ನನ್ನು ಕರೆದು ಗೌರವಿಸಿ ನೀವು ಅವ್ರ ರೀತಿ ಬಾಳಿ ಅಂತ ಹೇಳಿದ್ದಾರೆ. ಖಂಡಿತ ನಾನು ಕಿತ್ತೂರು ರಾಣಿ ಚೆನ್ನಮ್ಮನ ಥರ ಬಾಳೋದಕ್ಕಾಗೋದಿಲ್ಲ. ಆದರೂ ಕೂಡ ಅವರ ನಡೆ ನುಡಿ ಆಚಾರ ವಿಚಾರಗಳನ್ನು ನನ್ನ ಜೀವನದಲ್ಲಿ ಕಲ್ಪಿಸ್ಕೋಬೇಕು ಅನ್ನೋ ಒಂದು ಧ್ಯೇಯನ ಇಟ್ಕೊಂಡಿದ್ದೀನಿ. ಈಗ ಮತ್ತೆ ನಾಳೆ ಹದಿನೇಳನೇ ತಾರೀಕು ನಾನು ರವೀಂದ್ರ ಕಲಾಕ್ಷೇತ್ರಕ್ಕೆ ಬಸವ ಪ್ರಶಸ್ತಿಗೆ ನಾನು ಆಯ್ಕೆಯಾಗಿದ್ದೀನಿ. ಮತ್ತು ನನಗೆ ಹಲವಾರು ಬಂದಿದೆ ಪ್ರಶಸ್ತಿಗಳು. ಈಗಷ್ಟೇ ನಾನು ಅಯೋಧ್ಯೆ ಮತ್ತು ಕಾಶಿಗೆ ಹೋಗಿ ಬಂದೆ. ನನ್ನ ಮಕ್ಕಳು ಅದೊಂದು ಆಸೆನ ನನಗೆ ನೆರವೇರಿಸಿದ್ರು, ನನ್ನ ಹೆಣ್ಣು ಮಕ್ಕಳು. ಅಲ್ಲಿಂದ ಬರ್ತಿದ್ದಂಗೆ ನನಗೆ ಶ್ರೀರಾಮ ರಕ್ಷಾ ಪ್ರಶಸ್ತಿನ ರಾಜ್ಯ ಶ ಪ್ರಶಸ್ತಿ ಅದೂ ಕೂಡ ಅರಳಿ ನಾಗರಾಜ್ ಅಂತ ಹೇಳಿ ಅವರು ಕೂಡ ನ್ಯಾಯಾಧೀಶರು, ಮತ್ತು ಸಿರಿ ಅಂತ ಕನ್ನಡದ ನಮ್ಮ ನಟಿ, ಅತ್ಯುತ್ತಮ ನಟಿ, ಅವರಿಂದ ನನಗೆ ಪ್ರಶಸ್ತಿನ ಕೊಟ್ಟಿದ್ದಾರೆ. ನಾನು ಖಂಡಿತ ನನಗೆ ಪ್ರಶಸ್ತಿ ಕೊಟ್ಟಿರೋ ಎಲ್ರಿಗೂ ಕೂಡ ನಾನು ಕೃತಜ್ಞಳಾಗಿದ್ದೀನಿ.